ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಏನಾದರೂ?
ಏನು ಮಾತಾಡಿ, ನಾನು ಏನು ಹೇಳಿದ್ದೀನಿ ಅದು ಬರೀರಿ ಅಂತಂದ್ರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟದ ಬಗ್ಗೆ ನೀವು ಹೇಳೋದನ್ನೇ ನಾನು ಹೇಳ್ಬೇಕಾ?
ಸರ್, ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ಆಗಬಹುದು ಅನ್ನುವಂಥ ಮಾತನ್ನು ತಾವೇ ಹೇಳಿದ್ರಿ. ಹಾಗಾಗಿ
ಯಾರು ನಿನ್ಗೆ ಹೇಳಿದ್ನ?
ಅಲ್ಲ, ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ದೆಹಲಿಗೆ ಬಂದಂತ
ನಿನಗೆ ಹೇಳಿದ್ನ? ನಿನಗೆ ಹೇಳಿದ್ನ? ನಿನಗೆ ಹೇಳಿದ್ದೀನಯ್ಯ? ಸುಮ್ಮನೆ ಏನೋ ಕತೆ ಹೇಳಕ್ ಪ್ರಶ್ನೆ ಕೇಳಬಾರ್ದು.
ಆಗಬಹುದು ಅನ್ನೋ
ನಿಮ್ ಜೊತೆ ಹೇಳಿದ್ನಾ?
So lastly, was there any discussion on a cabinet reshuffle as well? We're seeing this demand.
That was not discussed at all.
Sir, ಈಗ ಇಡೀ 100 ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಬೋದು ಹಾಕೊಂಡಿರೋದು.
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. ಅದು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.